Yes sir, good evening
Good evening.
sir. ತಮ್ಮ ಹೆಸರು?
Akulwar Anjaiah.
ಅಕ್ಕಲ್ವಾರ್ ಅಂಜಯ್ಯ. ತಮ್ಮ ಧರ್ಮಪತ್ನಿ ಹೆಸರು?
ಆಶಾ ಅಂತ.
ಏನು ಮಾಡ್ತಾ ಇದ್ದೀರಾ ಸರ್?
ಸರ್, ನಾನು ಲೈಸನಿಂಗ್.
ಓಕೆ,
ನಾನು ಅಡ್ವೊಕೇಟ್ ಸರ್.
ಎಲ್ಲಿ ಅಡ್ವೊಕೇಟು?
ನಾನು ಫಿನಿಕ್ಸ್ ರೆಸಿಡೆನ್ಷಿಯಲ್ ಗ್ರೂಪಲ್ಲಿ ಲೀಗಲ್ ಅಡ್ವೈಸರ್.
ಓಕೆ, ನಿಮಗೇನು ಪ್ರಾಬ್ಲಮ್ ಇತ್ತು?
ಸರ್, ನನಗೆ ನೆಕ್ಕು ಹಿಂಗೆ ಲೆಫ್ಟ್ ರೈಟ್ ತಿರುಗಿಸಿದ್ರೆ ಭಾಳ ಪೇನ್ ಆಗ್ತಾ ಇತ್ತು. ಕೂತ್ಕೊಳಕ್ ಆಗ್ತಿರಲಿಲ್ಲ, ಎದ್ದೊಳಕ್ ಆಗ್ತಾ ಇರಲಿಲ್ಲ. ಸೊ ಸುಮಾರು ಕಡೆ ಹೋಗಿದ್ದೀವಿ, ಅವರು ಏನೋ ಸರಿ ಅನಿಸಿಲ್ಲ ಸರ್ ನನಗೆ.
ಓಕೆ, ಎಷ್ಟು ಏಜ್ ನಿಮಗೆ?
ನಲವತ್ತು.
What is your age, ಇದು ನೇಚರ್ ಆಫ್ ವರ್ಕ್?
ನಾನು liaisoning, so government authorities, Vikasa Soudha, Vidhana Soudha, B B M P sanction plans ಎಲ್ಲ ಇರುತ್ತಲ್ಲ, that is ಅದು ನಾನು ಕೆಲಸ ಮಾಡ್ತೀನಿ.
Okay ಓಕೆ
approvals ಎಲ್ಲ ತೊಗೊಂಬರೋದು, ಕನ್ವರ್ಷನ್ಸ್ ಎಲ್ಲ ಮಾಡೋದು.
okay ಹಾಂ
So basically we are I builder.
ಅಂದ್ರೆ ಹೆಚ್ಚಾಗಿ ಅವರು ಡ್ರೈವ್ ಮಾಡ್ತಾರೆ, ಸೊ ಅದು ಒಂದು ಇದೆ.
ಓಕೆ, ಪೇಯ್ನ್ ಎಷ್ಟು ದಿವಸದಿಂದ ಇತ್ತು ನಿಮಗೆ? ಯಾ ಅನ್ನ ಈಗ ನೀವು ನೀವು ಬಂದು ನೀವು ಅಡ್ವೊಕೇಟ್, ನಿಮಗೆ ಗೊತ್ತು, ಅವ್ರು ಬಂದಾಗ ಅವರು ಕತ್ತು ಸಹ ತಿರ್ಗ್ಸಕ್ಕೂ ಸಹ ಕಷ್ಟ ಇತ್ತು ಅಲ್ವಾ?
ಹೌದು,
ನಿಮಗೇನು ಅನ್ನಿಸ್ತಿತ್ತು ಮನೇಲಿ? ಏನ ಏನಾಗ್ತಾ ಇತ್ತು, ತೊಂದರೆ ಏನಾಗ್ತಾ ಇತ್ತು?
ಏನು ಮಾಡೋಕ್ಕೆ ಆಗ್ತಾ ಇರಲಿಲ್ಲ, ಕೂತ್ಕೊಳಕ್ ಆಗ್ತಿರಲಿಲ್ಲ, ಹಿಂಗೆ ತಿರ್ಸಕ್ಕೆ ತುಂಬಾ ನೋವಾಗ್ತಿತ್ತು, ಎದ್ದೊಳಕ್ ಆಗ್ತಿಲ್ಲ, ಕ್ಯಾಚ್ ಆಗದಂಗೆ ಅನಿಸ್ತಿತ್ತು.
ಓಕೆ
ತುಂಬಾ ಅಂದ್ರೆ ತುಂಬಾ ಕಷ್ಟ ಆಯ್ತು
ಓಕೆ, ಸೊ ಇಲ್ಲಿಗೆ ಬಂದಮೇಲೆ ನಿಮಗೆ ಎಷ್ಟು ಪರ್ಸೆಂಟೇಜ್ ಕಡಿಮೆ ಆಯಿತು?
sir. I think sir ninety percent without ಏನೋ ಟ್ಯಾಬ್ಲೆಟ್, ಏನು ಏನು ಇಲ್ದಿರ ನೈಂಟಿ ಪರ್ಸೆಂಟ್ ಕಮ್ಮಿ ಆಗಿದೆ ಸರ್. It is ಹೇಳೋದಕ್ಕೆ ನಾ ಮಾಡೇ ತೋರಿಸ್ಬಿಡ್ತೀನಿ ನೋಡಿ, ಆರಾಮ್ಸೆ ಆರಾಮ್ಸೆ ಮಾಡ್ಬೋದು sir.
Okay, so ಎಷ್ಟು ನಿಮಿಷ ಆಗಿರ್ಬೋದು ನಾನು ಟ್ರೀಟ್ಮೆಂಟ್ ಕೊಟ್ಟು?
Four five minutes, I don't think so, four five minutes ಆಗಿಲ್ಲ ಅನಿಸ್ತದೆ ನನ್ನ ಪ್ರಕಾರ.
ಓಕೆ
ಇಷ್ಟರಲ್ಲಿ ನಾನು ಭಾಳ ಚೆನ್ನಾಗಿ ಮಾಡ್ತೀನಿ. ತೊಂಬತ್ತೊಂಬತ್ತು ಪರ್ಸೆಂಟ್, ತೊಂಬತ್ತೈದು ತೊಂಬತ್ತೈದರಿಂದ ತೊಂಬತ್ತೊಂಬತ್ತು ಪರ್ಸೆಂಟ್ ನೋವು ಕಮ್ಮಿ ಆಗಿದೆ.
ಓಕೆ, ಸೊ ಮೇ ಬಿ ನಿಮಗೆ ನಾನು ಅನ್ಸಿದ ಮಟ್ಟಿಗೆ C six C C five C six ಅಲ್ಲಿ ಸ್ವಲ್ಪ ಪ್ರಾಬ್ಲಮ್ ಇರಬೇಕು ಅನ್ಸುತ್ತೆ. ಒಂದು ಎಮ್ ಆರ್ ಐ ತೆಗೆಸ್ಕೊಳ್ಳಿ, ಅದು ನಿಮ್ಮ ಒಂದು ಇದಕ್ಕೋಸ್ಕರ. ಮೇಡಮ್, ನೀವು ಏನು ಹೇಳ್ತೀರಾ ಅವ್ರ ಬಗ್ಗೆ? ಈ ಟ್ರೀಟ್ಮೆಂಟು ನೀವು ಹೇಳ್ತಾ ಇದ್ದೀರಿ ಹುಷಾರಾಗಿದೆ, ಹುಷಾರಾಗೆ ಮಾಡಿ ಸರ್, ಒಂಥರ ವೆರಿ ಸೆನ್ಸಿಟಿವ್ ಅಂತ.
ಅಲ್ಲ, ಅಂದ್ರೆ ಅಂದ್ರೆ ನಾವು ಬಂದಾಗ ಆಬ್ವಿಯಸ್ಲಿ ಒಂದು ಡಾಕ್ಟರ್ ಹತ್ರ ಬಂದ್ರೆ what do we expect? ಆಯ್ತು, ಅವ್ರೇನೋ ನೋಡ್ತಾರೆ, ಓಕೆ, ಮೇ ಬಿ ಪಾಸಿಬಿಲಿಟೀಸ್ ಇದಿರ್ಬೋದು ಅಂತಾರೆ, ಒಂದು ಮೆಡಿಸಿನ್ ಕೊಡ್ಬೋದು. ಅಥವಾ ಮ್ಯಾಕ್ಸಿಮಮ್ ನಾನೇನ್ ಎಕ್ಸ್ಪೆಕ್ಟ್ ಮಾಡಿದ್ದೆ ಅದೇ ಮೇ ಬಿ ಒಂದು ಎಕ್ಸ್ರೇನ ಎಮ್ ಆರ್ ಐ ಹೇಳಿ ಯಾವ್ದಾದ್ರು ಒಂದು ಪೇನ್ ಕಿಲ್ಲರ್ ಕೊಡ್ಬೋದು ಅಂತ. ಬಟ್ ನೀವು ಯಾವಾಗ ಅಂದ್ರೆ ಪಾಯಿಂಟ್ಸ್ ಅಲ್ಲಿ ಎಲ್ಲಿ ಪೇನ್ ಬರುತ್ತೆ ಅಂತ ಹುಡ್ಕಕ್ಕೆ ಸ್ಟಾರ್ಟ್ ಮಾಡಿದ್ರಲ್ಲ, I thought maybe this is something related to acupuncture ಈ ತರ ಏನೋ ಮಾಡ್ತಾರಲ್ಲ ಇರ್ಬೇಕು ಅಂತ. ಬಟ್ ಯಾವಾಗ ಹಾ ಅಲ್ಲ, ಅಂದ್ರೆ I just thought maybe something like this ಅಂತ ಅಂದ್ಬಿಟ್ಟು.
ಅಲ್ಲ, ಅಕ್ಯುಪಂಚರ್ ಅಲ್ಲ. ಹ್ಮ್
ಬಟ್ ಯಾವಾಗ ನೀವು ಅವರಿಗೆ ಅದು ಪ್ರೆಷರ್ ಪಾಯಿಂಟ್ಸ್ ನ ನೋಡ್ಕೊಂಡು ಪ್ರೆಷರ್ ಕೊಟ್ಟು ರಿಲೀಸ್ ಮಾಡ್ಲಿಕ್ಕೆ ಟ್ರೈ ಮಾಡಿದ್ರಿ, ಅವಾಗ ನನ್ಗೆ ಓಕೆ, ಇದು this is not something, so is really trying Something different than what we have expected ಅಂತ.
ಓಕೆ
ಬಟ್ ಅವ್ರು ಯಾವಾಗ ಎದ್ಮೇಲೆ ಈಗ ನಮ್ಗೊಂದ್ ಸ್ವಲ್ಪ ಬೆಟರ್ ಅಂತ ಹೇಳಿದ್ರಲ್ಲ, so I felt like you know okay, this is something really new which we never expected also.
ಹ್ಞೂ Okay, so ಈ ಟ್ರೀಟ್ಮೆಂಟ್ ಬಗ್ಗೆ ಏನು ಹೇಳ್ತೀರಾ? ಸಪೋಸ್ ಈಗ ನೀವೇನೇ ಎಕ್ಸ್ಪೆಕ್ಟ್ ಮಾಡಿ ಹೇಳಿದ್ರಿ, ಸ್ಕ್ಯಾನಿಂಗ್ ಬರ್ಕೊಡ್ಬೋದು, ಅದು ಮಾಡ್ಬೋದು, ಇದು ಮಾಡ್ಬೋದು ಅಂತ. ನೀವು ಈ ಟ್ರೀಟ್ಮೆಂಟ್ ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ?
ಸರ್, ನಾನು ನನ್ನ ಫ್ರೆಂಡ್ ಸರ್ಕಲ್ ಎಲ್ಲಾನು ನಿಮ್ಮನ್ನ ಎಲ್ಲರನ್ನು ಹೇಳೋಕೆ ನಾನು ಬಹಳ ಇಷ್ಟಪಡ್ತೀನಿ ಸರ್. ಸುಮಾರು ಈಗ ನಮ್ಮ ಈ ಸರ್ಕಲ್ ಎಲ್ಲ ಕಡೆ ಹೋದ್ರು ಮೊದಲನೇ ಡಾಕ್ಟರ್ ಏನಾದ್ರು ಮೊದಲು ಏನ್ ಮಾಡ್ತಾರೆ, ಇಂಜೆಕ್ಷನ್ ಬರ್ದ್ಬಿಡ್ತಾರೆ, ಮೆಡಿಸಿನ್ ಬರ್ದ್ಬಿಡ್ತಾರೆ, ಅಲ್ಲಿ ಹೋಗಿ ಈ ಎಕ್ಸ್ರೇ ಹೇಳ್ತಾರೆ. ಏನು ಹೇಳಿದ್ರೆ ಇಲ್ಲೇ ಕಮ್ಮಿ ಆಗಿದೆ. I I ನನ್ಗೆ ನಂಗೆ ಫೀಲ್ ಆಗ್ತದೆ, ನಾನು ಏನ್ ಎಲ್ಲ ತರನು ಮಾಡ್ತಾ ಇದ್ದೀನಿ. ಸೊ ಇಂಥ ಡಾಕ್ಟರ್ಸ್ ಇರೋದು ಬಹಳ ಕಮ್ಮಿ. ಇದೇ ಕೋರಮಂಗಲದಲ್ಲಿ ನಾನು ಇಪ್ಪತ್ತೊಂದು ವರ್ಷದಲ್ಲಿ ಇದ್ದೀನಿ. ಡಾಕ್ಟರ್ ಹೆಸರು ನಂಗೆ ನೆನಪಿಲ್ಲ. ಪೊಲೀಸ್ ಹಿಂದ್ಗಡೆ ಫೈವ್ ರುಪೀಸ್ ತಗೊಂಡು ಅವರು ಟ್ರೀಟ್ಮೆಂಟ್ ಮಾಡ್ತಾ ಇರೋದು.
ಹೌದು,
ನಾನು ಅವ್ರನ್ನ ನಿಮ್ಮಲ್ಲೇ ನಾನು ನೋಡ್ತಾ ಇದ್ದೀನಿ ಸರ್.
Is
I don't know ನೀವು ಎಷ್ಟು ತಗೊಂತೀರ ನನಗೆ ಗೊತ್ತಿಲ್ಲ, ಬಟ್ ರಿಯಲಿ ನಾನು ಅವ್ರು ನಿಮ್ಮ ನೋಡ್ತೀನಿ. ಅಲ್ಲಿ ನಾನು ಟ್ರೀಟ್ಮೆಂಟ್ ತಗೊಂತಿದ್ದೆ. There are multiple doctors ನಾನು ಹೋಗಿದ್ದೆ, ಬಟ್ ಈ ತರ ನನ್ಗೆ ಯಾರೂ ಹೇಳಿಲ್ಲ, ಈ ತರ ಯಾರೂ ಮಾಡಿಲ್ಲ. ಇಷ್ಟು ಕ್ವಿಕ್ ಆಗಿ ರಿಲೀಫ್ ಮಾಡೋದು.
ಅಲ್ಲ, this was ಹಾ this is quite quick. So ನಾವು ಇದನ್ನ ಎಕ್ಸ್ಪೆಕ್ಟ್ ಮಾಡಲಿಲ್ಲ. ಅಂಡ್ ಮೇ ಬಿ it is ಅಂದ್ರೆ ಎಲ್ಲರಿಗೂ ಒಳ್ಳೇದಲ್ಲ ಒಂಥರ. ಅಂದ್ರೆ ಫಸ್ಟ್ ಮೆಡಿಸಿನ್ ತಗೊಂಡು ಆಮೇಲೆ ಟ್ರೈ ಮಾಡೋದಕ್ಕಿಂತ ನಮ್ ದೇಹದಲ್ಲೇ ಏನೋ ಎಲ್ಲೋ ಒಂದ್ ಕಡೆ ನಾವು ಒಂಚೂರು ಸರಿ ಮಾಡ್ಕೊಂಡ್ರೆ ಸರಿ ಆಗುತ್ತೆ ಅನ್ನೋದಿದ್ದಾಗ, ಅಂದ್ರೆ people should opt for this, and I think they should first try this and then go for the next alternative.
Definite ಆಗಿ ಡೆಫಿನೆಟ್ ಆಗಿ ಇದು ಭಾಳ ಒಳ್ಳೆ ಮಾತು ಹೇಳಿದೆ ನೀವು, because you are all educateds. ನಿಮಗೇನು ಎತ್ತ ಅಂತ ಗೊತ್ತಿರುತ್ತೆ. ನವಡೇಸ್ ಜನಗಳಿಗೆ ಇನ್ಶೂರೆನ್ಸ್ ಇರುತ್ತೆ, ಇನ್ನೊಂದಿರುತ್ತೆ, ಏನೋ ಮಾಡ್ತಾರೆ, ಬಟ್ ಹೋಗ್ತಾರೆ ಹಾಸ್ಪಿಟ್ಲಿಗೆ ಹೋಗ್ತಾರೆ, ಬಟ್ ಆ ನೋವು ಅನ್ನೋದು ಇದೆಯಲ್ಲ, ಆ ನೋವು ತಿನ್ನೋದು ಭಾಳ ಕಷ್ಟ. ನಾವು ದುಡ್ಡನ್ನು ಖರ್ಚು ಮಾಡ್ಬೋದು, ಇನ್ಶೂರೆನ್ಸನ್ನು ಅಪ್ಲೈ ಇದು ಇದನ್ನು ಮಾಡ್ಬೋದು, ಇನ್ಶೂರೆನ್ಸಿಂದ ನಾವು ದುಡ್ಡನ್ನು ಅವ್ರಿಗೆ ಕೊಡ್ಬೋದು, ಏನೋ ಮಾಡ್ಬೋದು. ಆದರೆ ಆ ಪೇಯ್ನ್ ಅನ್ನೋದಿರುತ್ತಲ್ಲ, that is unbearable ಅಲ್ವಾ? ಫ್ಯಾಮಿಲಿಗಳು ಎಷ್ಟೋ ಜನ ಕೆಲ್ಸಕ್ಕೆ ಹೋಗೋಕ್ಕಾಗಿರಲ್ಲ ಅಂತ ಏನೋ ಇಂಪಾರ್ಟೆಂಟ್ ಕೆಲಸ ಇರುತ್ತೆ. ಅದೇ ರೀತಿ ಹಣದ ಒಂದು ಒಂದು ಕಡೆ ಬಿಟ್ಟರೆ ದೇಹದ ನಿಮ್ಮ ಒಂದು ಆ ನೋವನ್ನು ತಡ್ಕೊಳೋಂಥ ಶಕ್ತಿ ನಿಮ್ಮಲ್ಲಿ ಇರಬೇಕು. ಅದಿಲ್ಲ ಅಂತಂದರೆ ಭಾಳ ಕಷ್ಟವಾಗುತ್ತೆ. ನೀವು ನಿಮ್ಮ ವೈಫು ಭಾಳ ಇದು ಮಾಡ್ತಾಯಿದ್ರು, ಅವು ಮುಟ್ತಿದ್ದಾಗ ಇದು ಇರು ಮನೆ ಇರು ಮನೆ ನೋವಾಗುತ್ತೆ, ಒಂದು ಸ್ವಲ್ಪ ತಡ್ಕೊ ಮನೆ ಅಂತ ಪಾಪ ಅವರು ಒಂದು ಒಂದು ಇದರಲ್ಲಿದ್ರು. ಸೊ ಆ ಥರ ನೋವನ್ನ ಪಡ್ಕೋಬಾರ್ದು ಅನ್ನೋ ಉದ್ದೇಶ ನಮ್ಮದು. ಅದನ್ನು ಆ ಥರ ಯಾರಿಗೂ ಬರಬಾರ್ದು ಅನ್ನೋದು, ಅದನ್ನು ಭಾಳ ಈಸಿಯಾಗಿ ಕಡಿಮೆ ಮಾಡಬೇಕು ಅಂತ. ನಿಮಗೊಂದು ದಿವಸ ಸ್ಕ್ಯಾನಿಂಗ್ ಹೋಗಿ, ಇನ್ನೊಂದು ದಿವಸ ಬ್ಲಡ್ ಟೆಸ್ಟ್ ಹೋಗಿ, ಇನ್ನೊಂದು ದಿವಸ ಬಂದು ಟ್ರೀಟ್ಮೆಂಟ್ ತೊಗೊಳ್ಳಿ, ಅದು ಮಾಡಿ ಇದು ಮಾಡಿ ಅಂತ ಅನ್ನೋದಕ್ಕಿಂತಲೂ, ಸೊ ನಮ್ಮಲ್ಲಿ ಆ ಒಂದು ಶಕ್ತಿ ಇರೋದ್ರಿಂದ ನಮ್ಮಲ್ಲೇ ನಾವು ಗುಣಪಡಿಸ್ಕೊಳೋಂಥ ಶಕ್ತಿ ನಿಮ್ಮಲ್ಲೇ ಇರುತ್ತೆ. ಅದನ್ನು ನಾವು ನೋಡಿ ಅದನ್ನು ಕರೆಕ್ಟಾಗಿ ಪ್ರಾಪರಾಗಿ ಟ್ರೀಟ್ಮೆಂಟ್ ಕೊಡಬೇಕು. ಅದು ಕೊಟ್ಟರು ಮಾತ್ರ ನಿಮ್ಗೆ ಈಸಿಯಾಗಿ ಇದಾಯಿತು. ನಿಮ್ಗೆ ಯಾವ ಅನೆಸ್ಥೀಷಿಯಾ ಕೊಟ್ಟಿದ್ರು ಇಷ್ಟು ಬೇಗ ಕಡಿಮೆ ಆಗ್ತಿರ್ಲಿಲ್ಲ ಅಲ್ವಾ?
ಹೌದು,
ಹೌದು
ಈ ಟ್ರೀಟ್ಮೆಂಟ್ ನಿಮಗೆ ಹೇಗೆ ಅನ್ನಿಸ್ತು?
ಸರ್, ಮಾತಲ್ಲಿ ಹೇಳಕ್ಕಾಗಲ್ಲ. ನಾನು ಫೀಲ್ ಆಗ್ತಾ ಇದ್ದೀನಿ, ನನ್ನ ನೋವು ಕಮ್ಮಿ ಆಗ್ತಿದೆ.
ಓಕೆ.
ಯಾವ ತರ ಹೇಳ್ಬೇಕು ನನಗೆ ಗೊತ್ತಿಲ್ಲ. I don't know about your language, doctor language, but yes.
It's like a magical treatment. So we just walked in and the problem is solved by like, you know, maybe eighty-five, ninety percent, ninety-five percent ಆಗಿರುತ್ತೆ. So it's it's something a magic which we never expect.
ಅಲ್ಲ, ನಮಗೂ ನಿಮಗೂ ನೋವು ಗೊತ್ತಾಗಲ್ಲ, ಅವ್ರಿಗೆ ಮಾತ್ರ ಗೊತ್ತಾಗುತ್ತೆ ಅದು ಎಷ್ಟು ಪರ್ಸೆಂಟ್ ರಿಲೀಫ್ ಆಗಿದೆ ಅಂತ.
ಹೌದು ಸರ್, ಹೌದು ಸರ್. ಸಿ, ಮೋರ್ ದನ್ ನನ್ನ ಮಾತಕ್ಕೆ ನನ್ನ ತಲೆ ಅಲ್ಲಾಡಿಸಿ ಎಲ್ಲ ಹೇಳ್ತೇನೆ, because ನಂಗೆ ಅಲ್ಲಿ ಇಲ್ಲ.
ಓಕೆ
ನಾನು ಬರುವಾಗ ಹಿಂಗಂದ್ರೆ ನಾನು ಹೇಳ್ತಿದ್ದೆ ನೋವು ಆಗ್ತಿದೆ. ನಾನು ಈಗ ಇಲ್ಲ ಸರ್, ನನಗೆ ಏನೂ ಮಾಡಿಲ್ಲ
ಓಕೆ ಆದ್ರೂ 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 ನಾವೇನಂತ ಹೇಳ್ತೀವಿ ಅಂದರೆ, see, we have some protocols. ನಮಗೊಂದು ಪ್ರೋಟೋಕಾಲ್ಸ್ ಇರುತ್ತೆ. ನಾನು ನಾವು ಒಬ್ಬರು ಇವರಿಂದ ಕಲ್ತಿರುವಂಥದ್ದು. ಫಸ್ಟು ನಾವು ಏನು ಒಂದು ಪೇಯ್ನಿಂದ ಬಂದಿರ್ತಾರೋ ಅದನ್ನು ರಿಲೀಫ್ ಮಾಡಬೇಕು. ನೆಕ್ಸ್ಟ್ ಫರ್ದರು ಇವ್ಯಾಲ್ಯುಯೇಷನ್, ಅದ್ರಾಗ ಏನಾದ್ರೂ ಪ್ರಾಬ್ಲಮ್ ಇಲ್ಲ ಅಂದ್ರೆ these are all non invasive. ನಿಮ್ಗೆ ಯಾವುದೂ ಸಹ ತೊಂದರೆ ಮಾಡಲ್ಲ.
Hmm.
ಫಸ್ಟ್ ಆಫ್ ಆಲ್ ನಿಮ್ಗೆ ಯಾವುದೂ ಇದು ತೊಂದರೆ ಆಗುವಂಥದ್ದು ಯಾವುದೂ ಇಲ್ಲ. ನಾವೀಗ ಏನಾದ್ರು ಕೊಟ್ವಾ, ಔಷಧಿ ಕೊಟ್ವಾ, ಅಥವಾ ಏನಾದರೂ ಮಾಡಿದ್ವಾ?
ಮಾಡಿ.
ಏನೂ ಇಲ್ಲ. ಸೊ ಇದರಿಂದ ನಾವು ಅದನ್ನು ಪಡ್ಕೊಂಡ್ರೆ ಟೈಮ್ ಉಳಿಯುತ್ತೆ, ನಿಮ್ಮ ಹಣ ಉಳಿಯುತ್ತೆ, ನಿಮ್ಮ ದೇಹದಲ್ಲಾಗಿರುವಂಥ ನೋವನ್ನು ಕಡಿಮೆ ಮಾಡ್ಕೋಬೋದು ಈಸಿ. ಸೊ ನೆಕ್ಸ್ಟ್ ಥಿಂಗು, ನಾವು ಆ ಪೇಯ್ನ್ ಕಡಿಮೆ ಮಾಡಿದ ತಕ್ಷಣಕ್ಕೆ ನೆಕ್ಸ್ಟ್ ಥಿಂಗ್ ನಾವೇನು ಯೂಸ್ ಮಾಡ್ತೀವಿ ಅಂತಂದರೆ ರೀಜನರೇಟಿವ್ ಅಥವಾ ರಿಜುವನೇಷನ್. ಆ ಭಾಗದಲ್ಲಿ ಏನಾದರೂ ನ್ಯೂನತೆ ಇತ್ತು ಅಂದರೆ ವೈಟಮಿನ್ಸ್ ಕೊರತೆ ಇರ್ಬೋದು, ಅಥವಾ ಏನಾದರೂ ಎಕ್ಸ್ರೇ ಅಲ್ಲಿ ಅಥವಾ ಎಮ್ ಆರ್ ಐಯಲ್ಲಿ ಏನಾದರೂ ಪ್ರಾಬ್ಲಮ್ಸ್ ಇರ್ಬೋದು. ಆ ಪ್ರಾಬ್ಲಮ್ನ ಸಾಲ್ವ್ ಮಾಡೋಕ್ಕೆ ಅದೇನಾದರೂ ಇತ್ತು ಅಂದರೆ ಆ ಅದನ್ನು ಸಾಲ್ವ್ ಮಾಡೋಕ್ಕೆ ಇದು ಮಾಡ್ತೀವಿ. ಸೊ ಹೀಗೆ one by one one by one ಹೋಗೋದ್ರಿಂದ ನಿಮಗೇನಾಗುತ್ತೆ, ಫಸ್ಟಿಗೆ ನಾವು ಏನೆಲ್ಲ ಮಾಡಿಸ್ಕೊಂಬಂದಾದ್ರೂ ಅದು ಪ್ರಯೋಜನ ಆಗಲಿಲ್ಲ ಅಂತಂದರೆ ಇದರಿಂದ ಯಾಕೆ ಒಂದು ಫಸ್ಟ್ ಸ್ಟೆಪ್ ಬೈ ಸ್ಟೆಪ್ ಯಾಕೆ ಹೋಗಬಾರ್ದು, ಇದು ನಮ್ಮ ಉದ್ದೇಶ. ಸೊ ಅಲ್ಟಿಮೇಟ್ಲಿ ನಿಮಗೆ ಆ ಪ್ರಾಬ್ಲಮ್ ಸಾಲ್ವ್ ಆಯಿತು, ಬಟ್ ಇವ್ಯಾಲ್ಯುವೇಟ್ ಮಾಡೋಣ ನೆಕ್ಸ್ಟ್ ಇನ್ ಕೇಸ್ ಏನೋ next if it repeats next ಬೇಕಾದ್ರೆ ಮಾಡೋಣ.
Further evaluation.
Okay, anyhow thank you for your compliments and ನಮಗೂ ನಿಮ್ಮ ಸೇವೆ ಮಾಡಿದ್ದಕ್ಕೆ, ಸೇವೆ ಮಾಡುವಂಥ ಅವಕಾಶ ಸಿಕ್ಕಿದ್ದಕ್ಕೆ ತುಂಬ ಧನ್ಯವಾದಗಳು.
ನಾವ್ ಹೇಳ್ಬೇಕು ಸರ್, ನಿಮ್ ತರ ಡಾಕ್ಟರ್ಸ್ ಇನ್ನೂ ಇಲ್ಲಿ ಇದಾರ ಅಂತ ಹೇಳ್ಬಿಟ್ಟು.
We should be thankful, sir.
Thank you thank you
ಈ ತರ ಡಾಕ್ಟರ್ಸ್ ನಾನು ನೋಡೋದು ಬಹಳ ಕಮ್ಮಿ ಆಯ್ತು sir. I example I given that five rupees doctor. ಅದಾದ್ಮೇಲೆ ನೆಕ್ಸ್ಟ್ ನಿಮ್ಮನ್ನೇ ನೋಡ್ತಾ ಇದ್ದೀನಿ sir.
thank you thank you madam.
Thank you.
<clears throat> ನೀವು ಫಸ್ಟು ನಾನು ನಾನು ಹೇಳೋದೇನಂತಂದರೆ ನಮ್ಮ ಪೋಸ್ಚರ್ಸ್ ಕರೆಕ್ಟಾಗಿರಬೇಕು. ನಾನು ಟು ಬಿ ಫ್ರ್ಯಾಂಕ್ ಹೇಳ್ಬೇಕಂತಂದರೆ ಪೋಸ್ಚರ್ಸ್, ನಾವು ಮಲಗುವಂಥ ಪೋಸ್ಚರ್ಸ್ ಕರೆಕ್ಟಾಗಿರಬೇಕು. ಒಂದೊಂದ್ಸತಿ ಅದರಿಂದಲೂ ಚಾನ್ಸಸ್ ಇರುತ್ತೆ, ಅಥವಾ ಕ್ಯಾಲ್ಶಿಯಂ ಕಡಿಮೆ ಇರ್ಬೋದು. ಇವ್ರಿಗೆ ಮೋಸ್ಟ್ಲಿ ನಾರ್ಮಲ್ ಆಗಿದ್ರು, ಯಾಕೆಂದರೆ ಫೀಲ್ಡ್ ವರ್ಕ್ ಇರೋದ್ರಿಂದ ಹೋಗಿ ಇದು ಮಾಡ್ತಾ ಇರ್ತಾರೆ. ಬಟ್ ಈ ಜಾಸ್ತಿಯಾಗಿ ಲೇಡೀಸ್ಗೆ ಇಂಥವ್ರಿಗೆಲ್ಲ ಪ್ರಾಬ್ಲಮ್ ಆಗ್ತಾ ಇರುತ್ತೆ. ಸನ್ ಗೇಜ್ ಮಾಡ್ಕೊಳ್ಳೋದು ಭಾಳ ಒಳ್ಳೆಯದು. ನಮ್ಮ ಹತ್ರ ಎಷ್ಟೇ ಕೋಟಿ ಇದ್ರೂ ಏನೇ ಇದ್ರೂ ಸನ್ನನ್ನು ಪಡೆಯೋಕ್ಕಾಗಲ್ಲ ಆರ್ಟಿಫಿಷಿಯಲ್ ಆಗಿ. ಸೊ ಅದನ್ನು ಪ್ರಕೃತಿಯ ಪ್ರಕೃತಿ ಪ್ರಾಕೃತಿಕವಾಗಿ ನಮ್ಗೆ ಏನು ಸಿಕ್ಕುತ್ತೋ ಅದನ್ನು ನಾವು ಪಡೆದುಕೋಬೇಕು. ಒಳ್ಳೆ ಗಾಳಿ, ಒಳ್ಳೆ ಬೆಳಕು, ಒಳ್ಳೆ ನೀರು, ಇವೆಲ್ಲವು. ಸೊ ನಿಮಗೆ ಆ, ಏನು ಪ್ರಾಬ್ಲಮ್ ಇಲ್ಲ ಅಂತಂದ್ರೆ ಭಾಳ ಒಳ್ಳೆಯದು. ಆದರೆ ನನ್ನ ಒಂದು ಸಜೆಷನ್ ಏನಂದ್ರೆ, ಒಂದು ಎಮ್ ಆರ್ ಐ ತೊಗೊಳ್ಳಿ, ನೀವು ಎಲ್ಲಿ ಬೇಕಾದ್ರೂ ತೊಗೋಬೋದು. ಒಂದು ವಿಟಮಿನ್ ಡಿ, ಸಾರಿ, ಕ್ಯಾಲ್ಶಿಯಂ ಮತ್ತು ವಿಟಮಿನ್ ಬಿ ಟ್ವೆಲ್ವು ಇವೆರಡನ್ನೂ ಒಂದು ಟೆಸ್ಟ್ ಮಾಡಿಸ್ಕೊಳ್ಳಿ. ಅದಾದಮೇಲೆ ಏನಾದ್ರು ರಿಪೀಟ್ ಆದರೆ ಬಂದು ತೋರಿಸಿ. Thank you, thank you very much.
Thank you.